ಸರ್, ಈಗ ಅಲ್ಲಿ ಚುನಾವಣೆ ಮುಂದೆನೇ ಗಿಫ್ಟ್ ಹಂಚುತ್ತವ್ರೆ ಅಂತ ಒಂದು ಆರೋಪ ಇದೆ ಸರ್.
ಏಯ್, CT Ravi ಲೂಟಿ ರವಿ ಅಂತಾರೆ. ಯಾರಾದರೂ ಒಬ್ಬ ಹಿಂದೆ ಯಾರು ಒಬ್ರು ಲೂಟಿ ಮಾಡೋರು, ಯಾರು ಹೇಳ್ರಿ, ಕಳ್ಳರು ಕಾಕರುಗಳು ಈ ರೋಡಲ್ಲಿ ಹೋಗೋರು ಲೂಟಿ ಮಾಡೋರು, ಅದನ್ನ ತಗೊಂಡೋಗಿ ಬಡವ್ರಿಗೆ ಹಂಚೋರು ಒಂದಷ್ಟು ಜನಕ್ಕೆ. ಹಂಗೆ CT ರವಿಗೂ ಹಂಚಕ್ಕೆ ಹೇಳ್ರಿ, ಅವ್ನಿಗೇನ್ರಿ ಬಂದದ್ದು ದರಿದ್ರ? ಯಾಕೆ ಅವ್ರು ಹಂಚಬಾರ್ದು? CT Ravi ಮೊದಲು ರಾಜಕೀಯಕ್ಕೆ ಬಂದಾಗ ಹೆಂಗಿದ್ರು, ಈಗ ಹೆಂಗವ್ರೆ? ಸಂಪಾದನೆ ಮಾಡೋದೇನು ಹೊಲ ಉದ್ದು ಅಲ್ಲೇನು ಹೊಲ ಉತ್ತು ಸಂಪಾದನೆ ಮಾಡಿರ್ತಕ್ಕಂಥ ದುಡ್ಡು CT Ravi ಅವ್ರ ಹತ್ರ ಇರೋದು. ಸರ್ಕಾರದಿಂದ ಹೊಡೆದಿರ್ತಕ್ಕಂಥ ದುಡ್ಡು ಸ್ವಲ್ಪ ಹಂಚಕ್ಕೆ ಕೇಳಿ ಅವ್ರಿಗೂ. ಬೇರೆಯವ್ರು ಹಂಚೋದ್ರ ಬಗ್ಗೆ ಇವ್ರಿಗೆ ಯಾಕೆ ಕೊಟ್ಟಿರಿ? ಕೊಡದೆ ಹೋದ್ರೆ ನೀವೆಲ್ಲ ಸೇರ್ಕೊಂಡು ಕೊಡ್ಲಿಲ್ಲ ಅಂತ ಬೈತೀರಾ, ಕೊಟ್ರೆ ಯಾಕೆ ಕೊಟ್ರಿ ಅಂತೀರಾ. ನಾವು ಹೆಂಗ್ ಬದುಕ್ಬೇಕ್ರಿ ನಾವು? ಕೊಟ್ರೆ ಏ ಯಾಕ್ರಿ ಕೊಡ್ತಾ ಇದೀರಾ ನೀವು, ಚುನಾವಣೆ ದೃಷ್ಟಿಯಿಂದ ಕೊಡ್ತಾ ಇದೀರಾ ಅಂತ ಕೇಸ್ ಹಾಕ್ಸ್ತೀರಾ ನಮ್ಮ ಮೇಲೆ. ಕೊಡದೆ ಹೋದ್ರೆ ಏ ಕಾರ್ಡ್ ಕೊಟ್ಬಿಟ್ರಿ ಕೊಡ್ಲಿಲ್ವಲ್ರಿ ಅಂತ ಅಂತೀರಾ. ನಾವು ಹೆಂಗ್ ಬದುಕಬೇಕು ಅಂತಾನೆ ಅರ್ಥ ಆಯ್ತಲ್ಲಪ್ಪ ನಿಮ್ಮ ಮಾಧ್ಯಮದವರು ಮತ್ತೆ ನಮ್ಮ ವಿರೋಧಿಗಳ ಮಧ್ಯೆ.
ಅವರು ಕೇಳಲೇಬೇಕಲ್ಲ ಸರ್ ಅದನ್ನು.
CT Ravi ಅವ್ರಿಗೆ ಮನವಿ ಮಾಡ್ತೀನಿ, ದಯಮಾಡಿ ಅವ್ರನ್ನೂ ಕೂಡ ಅವ್ರು ಮಾಡಿರ್ತಕ್ಕಂಥ ಸಂಪಾದನೆಯಲ್ಲಿ ಒಂದು 25% ಬಡವ್ರಿಗೆ ದಾನ ಮಾಡಲಿಕ್ಕೆ ಅವರು ಮಾಡಲಿ ಅಂತಕ್ಕಂಥ ಮನವಿಯನ್ನು ಮಾಡ್ತೀನಿ.
ಯಾರು ಯಾರು?
ಒಟ್ಟಾರೆ ನೀವು ನುಡಿದಂತೆ ಗಿಫ್ಟ್ ಕೊಡ್ತೀರಾ?
ನುಡ್ದಂತ ಎಲ್ಲಿ ನಾವು ನುಡ್ದಿದ್ದೀವ?
ಹಾಂ, ಅಲ್ಲ ಎಲ್ಲ.